ಈಗೊಂದು ನಾಲ್ಕು ವರ್ಷದಿಂದ ಅವರು ಸಿಗರೆಟ್ ಸೇದೋದು ಕುಡಿಯೋದು ಜಾಸ್ತಿ ಆಗ್ಬಿಟ್ಟಿದೆ. ಡೈಲಿ ಸಾವಿರ ರೂಪಾಯಿ ಐನೂರು ರೂಪಾಯಿ ಕೊಡ್ತಿದ್ದವರು ಈಗ ಬರೀ ಐವತ್ತು ರೂಪಾಯಿ ಹತ್ತು ರೂಪಾಯಿವರೆಗೂ ಬಂದ್ಬಿಟ್ಟಿದೆ. ಕೇಳಿದ್ರೆ ಅಸಹ್ಯವಾಗಿ ಬೈತಾರೆ, ಹೊಡಿತಾ ಇದ್ರು, ರಕ್ತ ಬರೋ ತರ ಹೊಡಿತಾ ಇದ್ರು. ಮಕ್ಳು ಬಂದ್ ಕೇಳಿದ್ರು ಕೂಡ ಹೊಡಿತಾ ಇದ್ರು. ಅವ್ರು ಯಾವಾಗ್ಲೂ ರೆಂಟ್ ಆಟೋನೇ ಓಡಿಸ್ತಾ ಇದ್ರು. ಸಡನ್ ಆಗಿ ಓನರ್ ಬಂದು ಅದನ್ನು ಕಿತ್ಕೊಂಡ್ ಹೋಗ್ಬಿಟ್ರು. ನಾನ್ ಪಡೋ ಕಷ್ಟನೆಲ್ಲ ನೋಡಿ ಅವಕ್ಕ ಈ ಅಡಿಕ್ಷನ್ ಕಿಲ್ಲರ್ ಬಗ್ಗೆ ನನ್ನ ಹತ್ರ ಹೇಳಿದ್ರು. ಆ ಆ ಪ್ರಾಡಕ್ಟ್ನು ಕೂಡ ನನಗೆ ಈಸ್ಕೊಟ್ರು. ಈಗ ಅಡಿಕ್ಷನ್ ಕಿಲ್ಲರ್ನ ನಾನ್ ಟೀನಲ್ಲಿ ಅವ್ರು ತಿನ್ನೋ ಊಟದಲ್ಲಿ ಸ್ವಲ್ಪ ಬೆರೆಸ್ಬಿಟ್ಟು ಕೊಡ್ತಾ ಇದ್ದೀನಿ. ಈಗ ಸ್ವಲ್ಪ ದಿನದಿಂದ ಅವರು ಇದನ್ ತಗೊಂಡಾದ್ಮೇಲೆ ಡೈಲಿ ಹಗ್ಲು ರಾತ್ರಿ ಅಂತ ಆಟೋ ಓಡಿಸ್ತಾ ಇದ್ದಾರೆ. ಈಗ ಐವತ್ತು ನೂರು ಅಂತ ಕೊಡ್ತಿದ್ದವರು ಈಗ ಸಾವಿರ ಎರಡ್ ಸಾವಿರ ಅಂತ ಕೊಡಕ್ ಶುರು ಮಾಡಿದ್ದಾರೆ. ನಾವೀಗ ತುಂಬಾ ಸಂತೋಷವಾಗಿದ್ದೀವಿ. Thanks to addiction killer.
Addiction killer ಇದು ಆಯುರ್ವೇದದ ಮೂಲಿಕೆಗಳಿಂದ ತಯಾರಿಸಲ್ಪಟ್ಟಿದೆ. Hundred percent natural, no side effects. ನಮ್ಮ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಲಿಕ್ವಿಡ್ ರೂಪದಲ್ಲಿ ಬರುತ್ತೆ, ಪೌಡರ್ ರೂಪದಲ್ಲೂ ಕೂಡ ಬರುತ್ತೆ. ನಿಮಗೆ ಯಾವ ರೀತಿಯಲ್ಲಿ ಬೇಕು ಕೆಳಗಡೆ ಇರೋ ನಂಬರ್ಗೆ ತಕ್ಷಣ ಫೋನ್ ಮಾಡಿ. ಅಡಿಕ್ಷನ್ ಕಿಲ್ಲರ್ ಇವತ್ತು ಸುಮಾರು ಕುಟುಂಬಗಳನ್ನ ಸಂತೋಷಮಯವಾಗಿಸಿದೆ. ಈ ದುರಭ್ಯಾಸದಿಂದ ಹೊರಗೆ ಬರಬೇಕು ಅಂದ್ರೆ ಒಂದೇ ಒಂದು ಕಾಲ್ ಮಾಡಿ. ಅಡಿಕ್ಷನ್ ಕಿಲ್ಲರ್ ನಿಮ್ಮ ಮನೆನ ಹುಡ್ಕೊಂಡ್ ಬರುತ್ತೆ. ನಮ್ಮ addiction killer G M P certificate, AYUSH certificate ಮತ್ತೆ ಸರ್ಕಾರದಿಂದ ಮಾನ್ಯತೆಯನ್ನು ಪಡೆದಿದೆ. ಇದರಲ್ಲಿ ತುಂಬಾ ಮುಖ್ಯವಾದ ವಿಷಯ ಏನು ಅಂದ್ರೆ, ಇದನ್ನ ತಗೊಂಡು ಹೋಗ್ತಾ ಇರುವಂತ ಹೆಣ್ಮಕ್ಳು ದುರಭ್ಯಾಸದಿಂದ ಬಳಲ್ತಾ ಇರೋ ತಮ್ಮ ಸ್ವಂತದವರಿಗೆ, ತಮ್ಮ ಮಗನ್ಗೋ ಅಣ್ಣನ್ಗೋ ತಮ್ಮನ್ಗೋ ಕೊಡೋದಕ್ಕೆ ಆರಂಭಿಸಿದ್ಮೇಲೆ ಈ ದುರಭ್ಯಾಸದಿಂದ ಉಂಟಾಗುವ ಕುಟುಂಬದ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ ಅಂತ ನಮ್ಮ ಅಡಿಕ್ಷನ್ ಕಿಲ್ಲರ್ಗೆ ಧನ್ಯವಾದ ತಿಳಿಸ್ತಾ ಇದ್ದಾರೆ. ಕುಡಿತದ ಚಟ ನಿಮ್ಮ ಜೀವನನ ನಾಶ ಮಾಡಿದ್ಯಾ? ಧೂಮಪಾನ ನಿಮ್ ಜೀವನನ ಹಾಳು ಮಾಡ್ತಾ ಇದೆಯಾ? ಎಷ್ಟೇ ಪ್ರಯತ್ನ ಪಟ್ರೂ ಕೆಟ್ಟ ಚಟಗಳಿಂದ ಹೊರಗಡೆ ಬರೋಕಾಗ್ತಾ ಇಲ್ವಾ? ಚಿಂತೆ ಬಿಡಿ, ಬಂದಾಯ್ತು ಅಡಿಕ್ಷನ್ ಕಿಲ್ಲರ್. ಕೆಟ್ಟ ಚಟಗಳಿಂದ ನೋವನುಭವಿಸ್ತಾ ಇರೋ ಲಕ್ಷಾಂತರ ಕುಟುಂಬಗಳನ್ನ ಕಾಪಾಡಿರೋ ಅಡಿಕ್ಷನ್ ಕಿಲ್ಲರ್ ಈಗ ಹೊಸ ರೀತಿಯಲ್ಲಿ ಬಂದಿದೆ. Hundred percent natural, hundred percent no side effects, ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಕೆಲವೇ ದಿನಗಳಲ್ಲಿ ಬದಲಾವಣೆ ಆಗುತ್ತೆ. ಕಳೆದು ಹೋಗಿರೋ ನಿಮ್ಮ ಜೀವನ ಮತ್ತೆ ಸಿಗುತ್ತೆ. ಅಡಿಕ್ಷನ್ ಕಿಲ್ಲರ್ ಈಗಲೇ ಆರ್ಡರ್ ಮಾಡಿ. ಅಡಿಕ್ಷನ್ ಕಿಲ್ಲರ್, ಕುಡಿತದ ಚಟಕ್ಕೆ ಗುಡ್ ಬೈ.
ನಾನ್ ದೇವಯಾನಿ ಸರ್, ನಾನ್ ಬೆಂಗಳೂರಿಂದ ಬರ್ತಿದ್ದೀನಿ.
ಹ್ಮ್ ಓಕೆಮ್ಮ.
ನಮ್ಮನೆಯವ್ರು ತುಂಬಾ ಕುಡಿತಾರೆ ಸರ್.
ಹ್ಮ್
ಅವರಿಂದ ಬಿಡಿಸ್ಬೇಕು ಬಿಡಿಸ್ಬೇಕು ಅಂದ್ರೆ ಆಗ್ತಿಲ್ಲ ಸರ್. ನನಗಿಬ್ರು ಹೆಣ್ಮಕ್ಳು ಸರ್, ನಾನು ಏನ್ ಸರ್ ಮಾಡ್ಲಿ? ಯಾವಾಗ ನೋಡಿದ್ರು ಕುಡಿತಾನೆ ಇರ್ತಾರೆ ಸರ್. ಸಾಲ ಮಾಡಿ ತುಂಬಾ ಕಷ್ಟದಲ್ಲಿದ್ದೀನಿ ಸರ್.
ಅಳ್ಬೇಡಿ ಅಳ್ಬೇಡಿ ಅಮ್ಮ. ನಮಗೆ ಎಷ್ಟು ವರ್ಷದಿಂದ ಕುಡಿತಿದ್ದಾರೆ ನೀವೇನು ಹೇಳೋದಿಲ್ವಾ ಅವ್ರಿಗೆ?
ಹತ್ತು ವರ್ಷದಿಂದ ಕುಡಿತಾನೆ ಇದ್ದಾರೆ ಸರ್. ನಾನ್ ಸಾಲ ಸಾಲ ಅಂತ ಕಷ್ಟ ಪಡ್ತಾನೆ ಇದ್ದೀನಿ. ನಾನೇನ್ ಮಾಡ್ಲಿ ಸರ್? ಅದನ್ ಬಿಡ್ಸಕ್ ನನಗ್ ದಾರಿ ಗೊತ್ತಿಲ್ಲ. ಈ ಅಡಿಕ್ಷನ್ ಕಿಲ್ಲರ್ ನೋಡಿದ್ಮೇಲೆ, ಇವರೆಲ್ಲ ಮಾತಾಡೋದ್ ನೋಡಿದ್ಮೇಲೆ ಸ್ವಲ್ಪ ನನಗ್ ಧೈರ್ಯ ಬಂತು ಸರ್. ಅವ್ರು ಕುಡಿಯೋದ್ ಬಿಟ್ಬಿಡ್ತಾರೆ ಅನ್ನೋ ನಂಬಿಕೆ ಕೂಡ ಬಂತು ಸರ್. ಈ ಅಜ್ಜಿ ಹೇಳಿದ್ಮೇಲೆ ಇನ್ನು ಜಾಸ್ತಿ ನಂಬಿಕೆ ಬಂದಿದೆ. ಅದಕ್ಕೆ ಔಷಧಿ ತಗೊಳಕ್ ಬಂದಿದ್ದೀನಿ ಸರ್.
ಏನು ಏನು ಯೋಚನೆ ಮಾಡಬೇಡಿ ಅಮ್ಮ, ಎಲ್ಲ ಒಳ್ಳೇದೇ ಆಗುತ್ತೆ. ನಿಜವಾಗ್ಲೂ ನೀವೇ ನೋಡ್ತಾ ಇದ್ದೀರಲ್ಲ, ಒಬ್ರು ಅವ್ರ ಮಗನಿಗೆ ಕೊಟ್ಟಿದ್ದಾರೆ, ಅವನು ಆ ಕುಡಿತ ಚಟದಿಂದ ಹೊರಗಡೆ ಬಂದಿದ್ದಾನೆ. ಸೊ ಖಂಡಿತವಾಗ್ಲೂ ನಿಮ್ ಕುಟುಂಬದವರು ಸಂತೋಷವಾಗಿರ್ತೀರ, ಯೋಚನೆ ಮಾಡ್ಬೇಡಿ.
ತುಂಬಾ thanks sir.
ಕೋತಿ ತಾನ್ ಕೆಡೋದಲ್ದೆ ವನವನ್ನೆಲ್ಲ ಕೆಡಿಸ್ತು, ಸಹವಾಸದಿಂದ ಸನ್ಯಾಸಿ ಕೆಟ್ಟ, ಇದೆಲ್ಲ ಕೇಳಿರ್ತೀರಿ.
ಒಬ್ನು ಮಲಗ್ಬೇಕಾದ್ರೆ ನಿದ್ದೆಲಿ ಎದ್ದು ಹೇಗೆ ಎಚ್ಚರವಾಗಿರ್ತಾನೋ, ಅವ್ನು ಹೇಗ್ ನಮ್ಗಳಿಗೆ ಸಮಾನೋ, ಅದೇ ರೀತಿ ಕುಡಿತಕ್ಕೆ ಬಲಿಯಾದವರು ಎಷ್ಟೋ ಕೆಟ್ಟ ದಾರಿಗಳಿಗೆ ಬಲಿಪಡಿಸ್ತಾರೆ ಅಂತ ಹೇಳಿದರೆ ನಮ್ಮ ಹಿರಿಯರು. ಇದು ಮಾತ್ರ ಅಲ್ಲದೆ ಕುಡಿಯೋದೊಂದು ಅಧಿಕಾರ ಅಂತ ತಿಳ್ಕೊಂಡಿವ್ರು ಕುಡಿಯೋದ್ರಿಂದ ಎಷ್ಟು ಅನಾಹುತಗಳಾಗುತ್ತೆ ಅಂತ ನಮಗೆ ತಿಳಿಸಿದರೆ ನಮ್ಮ ಗುರುಗಳು. ಮುಂದೆ ಬರುವಂತ ಪೀಳಿಗೆಗೆ ಒಂದು ಹೇಳ್ತೀನಿ, ಕುಡಿಯೋದು ಅಂದ್ರೆ ಒಂದು ದೊಡ್ಡ ಹುಡುಗಾಟ ಅಂತ ಅನ್ಕೊಂಡಿದ್ದೀರಾ ನೀವೆಲ್ಲರೂ, ಅದರಿಂದ ತುಂಬಾ ಸಂತೋಷ ಆಗುತ್ತೆ ಅಂತ ಅನ್ಕೊಂಡಿದ್ದೀರಾ. ಇಲ್ಲ, ನಮ್ ಜೊತೆ ಇರೋ ಅಣ್ಣಂದ್ರು, ನಮ್ ಜೊತೆ ಇರೋ ಸ್ನೇಹಿತರು, ಪ್ರೀತಿ ಪ್ರೇಮದಿಂದ ನೋಡ್ಕೊಳ್ಳೋ, ಗೊತ್ತೋ ಗೊತ್ತಿಲ್ಲದೆ ಮಕ್ಳು ಕೊಡೋಂಥ ಮುತ್ತು, ಇದಕ್ಕಿಂತ ಬೇರೆ ಸಂತೋಷ ಇನ್ಯಾವುದ್ರಲ್ಲೂ ಇಲ್ಲ. ಇದೇ ನಿಜವಾದ ಸುಖ ಮತ್ತೆ ಸಂತೋಷ. ದಯವಿಟ್ಟು ದುರಭ್ಯಾಸಕ್ಕೆ ಬಲಿಯಾಗ್ಬೇಡಿ. ನೀವೇನಾದ್ರೂ ಬಲಿಯಾಗಿದ್ರೆ ಭಯ ಪಡ್ಕೋಬೇಡಿ, ಯೋಚನೆ ಮಾಡಬೇಡಿ. ನಿಮಗೋಸ್ಕರನೇ ಅಡಿಕ್ಷನ್ ಕಿಲ್ಲರ್ ಇದೆ, ಅದನ್ನು ಉಪಯೋಗಿಸಿ ಅದರಿಂದ ಹೊರಗೆ ಬನ್ನಿ.
ನನ್ನ ಜೀವನ ಕುಡುಕನ್ ಗಂಡನ್ ಕೈಗೆ ಸಿಕ್ಕಿ ತುಂಬಾ ಕಷ್ಟಗಳ್ನ, ನೋವನ್ನ ಅನುಭವಿಸ್ದೆ. ನನ್ ಮಗಳ್ ಜೀವನನಾದ್ರೂ ನೆಮ್ಮದಿಯಿಂದ ಇರ್ಬೇಕು ಅಂತ ಒಳ್ಳೆ ಹುಡ್ಗ ನೋಡಿ ಮದ್ವೆ ಮಾಡ್ಕೊಟ್ಟೆ. ಪ್ರಾರಂಭದಲ್ಲಿ ಎಲ್ಲ ಚೆನ್ನಾಗೇ ಇತ್ತು. ಆಮೇಲೆ ಗೊತ್ತಾಯ್ತು ಅವನೊಬ್ಬ ದೊಡ್ಡ ಕುಡುಕ ಅಂತ. ಪ್ರತಿದಿನ ಏಟು ಬೈಗುಳ ಅಂತ ನನ್ ಮಗಳು ತುಂಬಾನೇ ಕಷ್ಟಪಟ್ಲು. ಅವಳ ಅತ್ತೆ ಮಾವ ಅಂತ ಎಲ್ಲರ ಹತ್ರನೂ ಮಾತಾಡ್ದೆ, ಒಂದು ಪ್ರಯೋಜನನೂ ಆಗಿಲ್ಲ. ಆವಾಗ್ಲೇ ನನ್ ಸ್ವಂತದವ್ರ ಮೂಲಕ ಈ ಅಡಿಕ್ಷನ್ ಕಿಲ್ಲರ್ ಇದನ್ ಕೊಡು, ನಿನ್ ಮಗಳ್ ಜೀವನ ಚೆನ್ನಾಗಾಗುತ್ತೆ ಅಂದ್ರು. ನನ್ ಮಗಳ್ಗೂ ನಾನ್ ಈಸ್ಕೊಟ್ಟೆ. ನನ್ ಮಗಳು ಅಳಿಯಂಗ್ ಗೊತ್ತಿಲ್ದೆ ಅವ್ರ್ ಕುಡಿಯೋ ಟೀ, ಕಾಫಿ, ಅವ್ರ್ ತಿನ್ನೋ ಊಟದಲ್ಲಿ ಈ ತರ ಎಲ್ಲದ್ರಲ್ಲೂ ಕಲ್ಸಿ ಕೊಟ್ಲು. ಆಮೇಲೆ ಸ್ವಲ್ಪ ಸ್ವಲ್ಪನೇ ಅವ್ರ್ ಕುಡಿಯೋ ಅಭ್ಯಾಸನ ನಿಲ್ಸಿ ತುಂಬಾ ಸಂತೋಷವಾಗಿದ್ರು. ಇವಾಗ ನೆಮ್ಮದಿಯಾಗಿದ್ದಾಳೆ. Thanks to addiction killer.
Addiction killer Ayurveda ಮೂಲಿಕೆಗಳಿಂದ ತಯಾರಿಸಲ್ಪಟ್ಟಿರುವಂತಹ hundred percent natural, hundred percent no side effects, ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ನಿಮಗೆ ಯಾವ ರೀತಿಯಲ್ಲಿ ಬೇಕು ಕೆಳಗಡೆ ಇರೋ ನಂಬರ್ಗೆ ತಕ್ಷಣ ಫೋನ್ ಮಾಡಿ. ಅಡಿಕ್ಷನ್ ಕಿಲ್ಲರ್ ಇವತ್ತು ಸುಮಾರು ಕುಟುಂಬಗಳನ್ನ ಸಂತೋಷಮಯವಾಗಿಸಿದೆ. ಈ ದುರಭ್ಯಾಸದಿಂದ ಹೊರಗೆ ಬರಬೇಕು ಅಂದ್ರೆ ಒಂದೇ ಒಂದು ಕಾಲ್ ಮಾಡಿ, ಅಡಿಕ್ಷನ್ ಕಿಲ್ಲರ್ ನಿಮ್ಮ ಮನೆನ ಹುಡ್ಕೊಂಡ್ ಬರುತ್ತೆ. ನಮ್ಮ addiction killer G M P certificate, AYUSH certificate ಮತ್ತೆ ಸರ್ಕಾರದಿಂದ ಮಾನ್ಯತೆಯನ್ನು ಪಡೆದಿದೆ. ಇದನ್ನ ಸಾಧಾರಣವಾದ ನೀರಲ್ಲಿ ಬೆರೆಸ್ಕೊಂಡು ಕುಡಿಬೋದು. ಒಂದು ವೇಳೆ ಕುಡಿಯೋರ್ಗೆ ಗೊತ್ತಾಗದೇ ಇರೋ ತರ ಕೊಡ್ಬೇಕು ಅಂದ್ರೆ ಅವ್ರು ತಿನ್ನೋ ಊಟದಲ್ಲಿ ಬೆರೆಸಿ ಅವ್ರಿಗೆ ಗೊತ್ತಾಗದೇ ಇರೋ ತರ ಕೊಡ್ಬೋದು. ಯಾಕಂದ್ರೆ ಇದಕ್ಕೆ ಪ್ರತ್ಯೇಕವಾದ ವಾಸನೆ ಅಂತ ಯಾವುದೂ ಇಲ್ಲ. ಅಡಿಕ್ಷನ್ ಕಿಲ್ಲರ್ ಲಿಕ್ವಿಡ್ ರೀತಿಯಲ್ಲಿ ಬರುತ್ತೆ, ಪೌಡರ್ ರೀತಿಯಲ್ಲೂ ಕೂಡ ಬರುತ್ತೆ. ನಿಮಗೆ ಯಾವ ರೀತಿಯಲ್ಲಿ ಬೇಕೋ ಕೆಳಗಡೆ ಇರೋ ನಂಬರ್ಗೆ ತಕ್ಷಣನೇ ಫೋನ್ ಮಾಡಿ. ಅಡಿಕ್ಷನ್ ಕಿಲ್ಲರ್, ನಮಗೆ ಈ ಔಷಧಿ ಬಗ್ಗೆ ಎಲ್ಲ ಚೆನ್ನಾಗಿ ಗೊತ್ತಿದೆ. ಆದ್ರೆ ಈ ಔಷಧಿಯಲ್ಲಿ ಏನೆಲ್ಲ ಬೆರೆಸಿದ್ದಾರೆ, ಇದರಲ್ಲಿ ಯಾವ ತರದ್ದೆಲ್ಲ ಗಿಡಮೂಲಿಕೆಗಳಿದೆ, ಯಾವ ರೀತಿಯಾಗಿ ಈ ಔಷಧಿಯನ್ನ ಕಂಡು ಹಿಡಿದ್ರು ಅಂತ ಇದನ್ನೆಲ್ಲ ನಾವು ತಿಳ್ಕೋಬೇಕೋ ಬೇಡವೋ? ಖಂಡಿತ ತಿಳ್ಕೋಬೇಕು. ಗುರೂಜಿ ಅವ್ರ ಹತ್ರ ಹೋಗಿ ನಾನು ಅಡಿಕ್ಷನ್ ಕಿಲ್ಲರ್ಗೆ ಸಂಬಂಧಪಟ್ಟಿರುವಂತ ಪ್ರಶ್ನೆಗಳನ್ನ ಕೇಳ್ತೀನಿ. ನೀವು ರೆಡಿಯಾಗಿದ್ದೀರಾ? ಇಷ್ಟೊಂದು ಜನ ಇವತ್ತು ಅಡಿಕ್ಷನ್ ಕಿಲ್ಲರ್ನ ಹುಡ್ಕೊಂಡ್ ಬರ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಒಂದೇ ಒಂದು ಕಾರಣ, ಇದರ ಪಾಸಿಟಿವ್ ರಿಸಲ್ಟ್. ಅದು ಮಾತ್ರ ಅಲ್ಲದೆ ಈ ದುರಭ್ಯಾಸಕ್ಕೆ ಬೇರೆ ಎಲ್ಲೂ ಪರಿಹಾರ ಇಲ್ಲ ಅಂತ ನಮ್ಮ ಈ ಅಡಿಕ್ಷನ್ ಕಿಲ್ಲರ್ನ ಹುಡ್ಕೊಂಡ್ ಬರೋರು ಹೇಳ್ತಾ ಇದ್ದಾರೆ.
ಕುಡಿತದ ಚಟ ನಿಮ್ಮ ಜೀವನನ ನಾಶ ಮಾಡಿದ್ಯಾ? ಧೂಮಪಾನ ನಿಮ್ ಜೀವನನ ಹಾಳು ಮಾಡ್ತಾ ಇದೆಯಾ? ಎಷ್ಟೇ ಪ್ರಯತ್ನ ಪಟ್ಟರೂ ಕೆಟ್ಟ ಚಟಗಳಿಂದ ಹೊರಗಡೆ ಬರೋಕಾಗ್ತಾ ಇಲ್ವಾ? ಚಿಂತೆ ಬಿಡಿ, ಬಂದಾಯ್ತು ಅಡಿಕ್ಷನ್ ಕಿಲ್ಲರ್. ಕೆಟ್ಟ ಚಟಗಳಿಂದ ನೋವನುಭವಿಸ್ತಾ ಇರೋ ಲಕ್ಷಾಂತರ ಕುಟುಂಬಗಳನ್ನ ಕಾಪಾಡಿರೋ ಅಡಿಕ್ಷನ್ ಕಿಲ್ಲರ್ ಈಗ ಹೊಸ ರೀತಿಯಲ್ಲಿ ಬಂದಿದೆ. ನಮಸ್ಕಾರ ಗುರುಗಳೇ.
ನಮಸ್ಕಾರ.
ನಿಮ್ಮನ್ನ ಭೇಟಿ ಮಾಡಿ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಅಡಿಕ್ಷನ್ ಕಿಲ್ಲರ್ ಅನ್ನೋ ಫೌಂಡೇಶನ್ ಸುಮಾರು ಐವತ್ತು ವರ್ಷಗಳಿಂದ ನಡ್ಕೊಂಡು ಬರ್ತಾನೆ ಇದೆ. ಆ ಫೌಂಡೇಶನ್ ಮೂಲಕ ತುಂಬಾ ನೋವುಗಳಿಗೆ ಔಷಧಿನ ಕಂಡುಹಿಡಿದು ಅದನ್ನ ಜನಗಳಿಗೆ ಕೊಟ್ಟು ಅದ್ರ ಮೂಲಕ ಈ ಸೊಸೈಟಿಗೆ ಸಹಾಯ ಮಾಡ್ತಾ ಇರೋದು ನೀವು ನೋಡಿ. ಇಲ್ಲಿ ಬೆಳಿಗ್ಗಿನಿಂದ ತಮ್ಮ ಮಕ್ಕಳಿಗೋಸ್ಕರ ಈ ಅಡಿಕ್ಷನ್ ಕಿಲ್ಲರ್ನ ತಗೊಳ್ಳೋದಕ್ಕೆ ತಾಯಂದ್ರು ಕಾಯ್ತಾ ಇರೋದು, ತಮ್ಮ ಅಣ್ಣನಿಗೋಸ್ಕರ ತಗೊಂಡು ಹೋಗೋದಕ್ಕೆ ತಂಗಿಯವರು ಕಾಯ್ತಾ ಇರೋದು. ಅಷ್ಟೇ ಯಾಕೆ, ಇಬ್ರು ಚಿಕ್ಕ ಮಕ್ಕಳನ್ನ ನೋಡ್ದೆ, ಇಬ್ರು ಹೆಣ್ಣು ಮಕ್ಕಳನ್ನ. ಅವ್ರ ಅಪ್ಪನ್ನ ಕುಡಿತ ಚಟನ ಬಿಡಿಸ್ಬೇಕು ಅಂತ ಅವರು ಒಂಟಿಯಾಗಿ ಬಂದಿದ್ದಾರೆ. ಬೆಳಿಗ್ಗೆಯಿಂದ ಕ್ಯೂ ಅಲ್ಲಿ ನಿಂತಿದ್ದಾರೆ ಆ ಚಿಕ್ಕ ಇಬ್ರು ಹೆಣ್ಮಕ್ಳು. ಮೊದಲೇ ಕುಟುಂಬದಲ್ಲಿ ತುಂಬಾ ಕಷ್ಟ ನೋವುಗಳನ್ನ ಅನುಭವಿಸ್ತಾ ಇರೋರು ಈ ದುರಭ್ಯಾಸಕ್ಕೆ ಬಲಿಯಾಗಿ ಕಷ್ಟದ ಮೇಲೆ ಕಷ್ಟ ಅಂದ್ರೆ ಔಷಧಿ ತಗೊಳ್ಳೋದಕ್ಕೆ ಇಷ್ಟೊಂದು ಕಷ್ಟ ಪಡ್ತಾ ಇದ್ದಾರೆ. ಇದಕ್ಕೇನಾದ್ರೂ ಬದಲಾಗಿ ಪರಿಹಾರ ಇದೆಯಾ ಗುರುಗಳೇ?
ಕುಡಿತದ ಚಟ, ಹೊಟ್ಟೆ ನೋವು, ತಲೆನೋವು, ಕುಟುಂಬದಲ್ಲಿನ ಸಮಸ್ಯೆಗಳು, ಇದರಿಂದ ಬಾಧೆ ಪಡ್ತಿರೋರಿಗೆ ಇದನ್ನ ತಗೊಳ್ಳೇಬೇಕು ಅಂತ ಬಲವಂತ ಮಾಡ್ತಾ ಇಲ್ಲ. ನಮ್ಮ ಪ್ರೋಗ್ರಾಮ್ ನೋಡ್ತಾ ಇದ್ರೆ ಕೆಳಗಡೆ ಒಂದು ನಂಬರ್ ಬರುತ್ತೆ. ಆ ನಂಬರ್ಗೆ ಫೋನ್ ಮಾಡಿ ನಮ್ಮ ಔಷಧಿನ ಆರ್ಡರ್ ಮಾಡಿದ್ರೆ ಅವ್ರು ಆರ್ಡರ್ ಮಾಡಿದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಈ ಔಷಧಿನ ಅವ್ರಿಗೆ ಕಳಿಸ್ಕೊಡ್ತೀವಿ. ಅದಕ್ಕೆ ಬೇಕಾದ ಎಲ್ಲ ಏರ್ಪಾಟ್ಗಳನ್ನ ನಾವು ಮಾಡ್ಕೊಂಡಿದ್ದೀವಿ. ಅವ್ರು ಇಲ್ಲಿಗೆ ಬಂದು ಕಾಯೋ ಅವಶ್ಯಕತೆ ಇಲ್ಲ. ಅವ್ರು ಬರೋದು ಬೇಕಾಗಿಲ್ಲ, ಇಲ್ಲಿ ಕಾಯೋದು ಬೇಕಾಗಿಲ್ಲ.
ಪ್ರಪಂಚದಲ್ಲೇ ಸುಂದರವಾದ ದೇಶ ಅಂದ್ರೆ ನಮ್ಮ ಇಂಡಿಯಾ. ಇಲ್ಲಿ ನೈಸರ್ಗಿಕವಾದ ಪದಾರ್ಥಗಳಿದೆ ಅಂತ ಹೇಳ್ತಾರೆ. ಆ ಪದಾರ್ಥಗಳೇ ನಮಗೆಲ್ಲ ಈಗ ಪರಿಹಾರ. ಅಂತಹ ನಮ್ಮ ದೇಶದಲ್ಲಿ ಈಗ ಮೂಲೆ ಮೂಲೆಗೂ wine shop, paan, cigarette, illegal drugs ಅಂತ ಹೇಳಿ ಸರ್ವೇ ಸಾಮಾನ್ಯವಾಗಿ ಸಿಗ್ತಾ ಇದೆ. ಹೊರದೇಶದಿಂದ ಬಂದಂತಹ ಜನಗಳನ್ನೆಲ್ಲ ನೋಡಿ ಒಂದು ಸ್ಟೈಲ್ ಅಂತ ಅನ್ಕೊಂಡು ಅದನ್ನ ಫಾಲೋ ಮಾಡ್ತಾ ಇದ್ದಾರೆ. ಅವರು ಸ್ಟೈಲ್ ಅಂತ ಅನ್ಕೊಂಡು ಶುರು ಮಾಡಿರೋದು ಅವರಿಗೆ ಮುಂದೊಂದಿನ ಬಲಿಪಡಿಸ್ತಾ ಇದೆ. ಅವರಿಗೆ ಭಯ ಆಗ್ತಾ ಇದೆ, ಅಯ್ಯೋ ಬದ್ಲಾಗ್ಬಿಟ್ವೆ ಹಾಗಂತ ಹೆದರ್ಕೊಂಡು ಪದೇ ಪದೇ ಆ ದುರಭ್ಯಾಸನ ಮುಂದುವರಿಸ್ತಾನೆ ಇರ್ತಾರೆ. ಭಯ ಪಡಬೇಡಿ, ಅವಮಾನ ಅಂತ ತಿಳ್ಕೊಬೇಡಿ. ನಿಮ್ಮ ಜೀವನ ನಿಮ್ ಕೈಯಲ್ಲೇ ಇದೆ. ಅಡಿಕ್ಷನ್ ಕಿಲ್ಲರ್ ಕೂಡ ನಿಮ್ ಕೈಯಲ್ಲೇ ಇದೆ. ನಿರ್ಧಾರ ಮಾಡಿ ದುರಭ್ಯಾಸದಿಂದ ಹೊರಗೆ ಬನ್ನಿ.
ಆ ಕೀರ್ತಿಗೊಬ್ಬ ಮಗ, ಆಸ್ತಿಗೊಬ್ಬ ಮಗ ಅಂತ ಹೇಳ್ತಾರೆ. ಅದೆರಡಕ್ಕೂ ನನ್ ಮಗ ಒಬ್ನೇನೆ. ತುಂಬಾ ವರ್ಷಗಳಾದ್ಮೇಲೆ ಬೇಡ್ಕೊಂಡ್ ಹುಟ್ಟಿದ್ ಮಗ ಅವನು. ಕಾಲೇಜ್ಗೆ ಹೋಗೋವರ್ಗೂ ಚೆನ್ನಾಗೇ ಇದ್ದ. ಅದಾದ್ಮೇಲೆ ಕೆಲ್ಸಕ್ ಹೋಗಿ ಸಂಪಾದನೆ ಮಾಡೋವಾಗ್ಲೇನೆ ಫ್ರೆಂಡ್ಸ್ ಜೊತೆ ಸೇರಿ ಕುಡಿಯೋದು, ಸಿಗರೇಟು ಅಂತ ಹಾಳಾದ.
ಒಬ್ಬನೇ ಮಗ, ಅವನ್ನ ಮುದ್ದಾಗಿ ಬೆಳೆಸ್ಬಿಟ್ಟಿದ್ದೀವಿ. ಕುಡಿಯೋ ಚಟದಲ್ಲಿ ಬಿದ್ದುಬಿಟ್ಟು ನಮ್ಮನ್ನು ಸರಿಯಾಗಿ ನೋಡ್ಕೊಳ್ಳೋದೇ ಇಲ್ಲ.
ದಿನ ನನ್ ಮಗ ಆಫೀಸಿಗೆ ಬೈಕ್ನಲ್ಲೇ ಹೋಗ್ ಬರ್ತಾನೆ. ಕುಡ್ದು ಗಾಡಿನ ಹೇಗಂದ್ರೆ ಆಗ ಓಡಿಸ್ತಾನೆ. ಅವ್ನ್ ಬರೋವರೆಗೂ ನನಗ್ ತುಂಬಾ ಭಯ ಆಗ್ತಿರುತ್ತೆ. ಸ್ವಂತದವರು ಹೇಳಿದ್ರು, ನಿನ್ ಮಗನ್ಗೊಂದು ಮೂಗ್ದಾರ ಹಾಕು ಅಂತ. ಆದ್ರೆ ಒಂದ್ ಹೆಣ್ಣಿನ ಜೀವನ ಹಾಳ್ ಮಾಡಕ್ ನನ್ಗೊಂಚೂರು ಇಷ್ಟ ಇಲ್ಲ.
ಆವಾಗ ಟಿವಿಲಿ ಅಡಿಕ್ಷನ್ ಕಿಲ್ಲರ್ ಬಗ್ಗೆ ನೋಡಿದೆ. ಅದನ್ನ ತಗೊಂಡ್ ಬಂದು ನನ್ನ ವೈಫ್ ಹತ್ರ ಕೊಟ್ಬಿಟ್ಟು ಅವನಿಗೆ ಕಾಫಿ ಅಥವಾ ಟೀಲಿ ಮಿಕ್ಸ್ ಮಾಡಿಕೊಡು ಅಂತ ಹೇಳ್ದೆ.
ನಮ್ ಹಸ್ಬೆಂಡ್ ಹೇಳಿದ ತರ ಅಡಿಕ್ಷನ್ ಕಿಲ್ಲರ್ ಔಷಧಿನ ನಾವು ಅವನ್ಗೆ ಕಾಫಿಯಲ್ಲಿ, ಟೀಯಲ್ಲಿ ಕಲ್ಸಿ ಕೊಟ್ವಿ. ಆಗ ಸ್ವಲ್ಪ ಬದಲಾವಣೆ ಅವನಲ್ಲಿ ಕಾಣಿಸ್ಕೊಳ್ತು. ಆಮೇಲೆ ಸ್ವಲ್ಪ ಸ್ವಲ್ಪ ಕುಡಿಯೋದನ್ನ ಕಡಿಮೆ ಮಾಡ್ದ. ಈಗ ನಾವು ತುಂಬಾ ಸಂತೋಷವಾಗಿದ್ದೀವಿ.
ನಿಮ್ ಮಗ ಒಬ್ಬ ಕುಡ್ಕ, ನಾವ್ ಹೆಣ್ಣನ್ ಕೊಡಲ್ಲ ಅಂದವ್ರಲ್ಲ ಈಗ ನಮ್ ಮನೆ ಹುಡುಕೊಂಬಂದು ನನ್ ಮಗನ್ಗೆ ಹೆಣ್ ಕೊಡ್ತಾ ಇದ್ದಾರೆ. ಈ ಬದಲಾವಣೆಗೆ ಕಾರಣ addiction killer. Thanks to addiction killer.
Thanks to addiction killer.
ಕುಡಿತದ ಚಟ ನಿಮ್ಮ ಜೀವನನ ನಾಶ ಮಾಡಿದ್ಯಾ? ಧೂಮಪಾನ ನಿಮ್ ಜೀವನನ ಹಾಳು ಮಾಡ್ತಾ ಇದೆಯಾ? ಎಷ್ಟೇ ಪ್ರಯತ್ನ ಪಟ್ರೂ ಕೆಟ್ಟ ಚಟಗಳಿಂದ ಹೊರಗಡೆ ಬರೋಕಾಗ್ತಾ ಇಲ್ವಾ? ಚಿಂತೆ ಬಿಡಿ, ಬಂದಾಯ್ತು ಅಡಿಕ್ಷನ್ ಕಿಲ್ಲರ್. ಕೆಟ್ಟ ಚಟಗಳಿಂದ ನೋವನುಭವಿಸ್ತಾ ಇರೋ ಲಕ್ಷಾಂತರ ಕುಟುಂಬಗಳನ್ನ ಕಾಪಾಡಿರೋ ಅಡಿಕ್ಷನ್ ಕಿಲ್ಲರ್ ಈಗ ಹೊಸ ರೀತಿಯಲ್ಲಿ ಬಂದಿದೆ. Hundred percent natural, hundred percent no side effects, ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಕೆಲವೇ ದಿನಗಳಲ್ಲಿ ಬದಲಾವಣೆ ಆಗುತ್ತೆ. ಕಳೆದು ಹೋಗಿರೋ ನಿಮ್ಮ ಜೀವನ ಮತ್ತೆ ಸಿಗುತ್ತೆ. ಅಡಿಕ್ಷನ್ ಕಿಲ್ಲರ್ ಈಗಲೇ ಆರ್ಡರ್ ಮಾಡಿ. ಅಡಿಕ್ಷನ್ ಕಿಲ್ಲರ್, ಕುಡಿತದ ಚಟಕ್ಕೆ ಗುಡ್ ಬೈ. ಅದಲ್ಲದೆ ಈ ಚಟಕ್ಕೆ ಬಲಿಯಾಗಿರೋರಲ್ದೆ ಆ ವ್ಯಕ್ತಿಯಿಂದ ನೋವು ಅನುಭವಿಸ್ತಾ ಇರೋರು ಕಷ್ಟ ಪಡ್ತಾರೆ, ಅವ್ರ ಕುಟುಂಬನೂ ಕೂಡ ಕಷ್ಟ ಪಡ್ತಾ ಇರುತ್ತೆ. ಆದ್ರೆ ಈ ಮದ್ಯಪಾನ, ಈ ದುರಭ್ಯಾಸಕ್ಕೆ ದಾಸರಾಗಿರೋರ್ನ ಅವ್ರು ಮಾತ್ರ ಅಲ್ಲ, ಅವ್ರ ಕುಟುಂಬ ಮಾತ್ರ ಅಲ್ಲ, ನಮ್ಮ ಸೊಸೈಟಿ ಹೇಗೆ ಕಷ್ಟ ಅನುಭವಿಸುತ್ತೆ, ಇದನ್ನ ಹೇಗ್ ನೋಡ್ತೀರಾ ಗುರುಜಿ?
ಇದೊಂದು ಕೆಟ್ಟ ಚಟ ಇದು. ಈ ಕುಡ್ತದ ಚಟ ಏನಿದೆ ಇದನ್ನು ಒಂದೇ ದಿನದಲ್ಲಿ ಕಲಿಯೋಕ್ಕಾಗಲ್ಲ.
ಹೌದು ಹೌದು.
ನಶೆ ಬೇಕು ಅಂತ ಹೋಗೋದಿಲ್ಲ, ಕೆಲವ್ರ ಸಹವಾಸದಿಂದ. ಇನ್ನೊಂದು ವಿಷಯ, ನಾವೆಲ್ಲ ಕಷ್ಟಪಟ್ಟು ಮೇಲ್ ಬಂದಿರ್ತೀವಿ. ನಮ್ಮ ಕಷ್ಟಗಳನ್ನ ಮಕ್ಕಳೂ ಕೂಡ ಪಡಬಾರ್ದು. ಅವ್ರನ್ನ ಒಳ್ಳೆ ರೀತಿ ಸಾಕೋದ್ರಿಂದ ಎಲ್ಲ ರೀತಿ ವ್ಯವಸ್ಥೆಗಳನ್ನ ಅವ್ರಿಗೆ ಕೊಟ್ಟು ಸುಖವಾಗಿ ನೋಡ್ಕೋತೀವಿ. ಅವರು ಹಾಳಾಗಿ ಹೋಗೋದಕ್ಕೆ ನಾವೇ ಮುಖ್ಯ ಕಾರಣ ಆಗಿರ್ತೀವಿ. ಅದೇ ನಾವು ಮಾಡೋ ದೊಡ್ಡ ತಪ್ಪು. ಇವಾಗಿವಾಗ ಸ್ವಲ್ಪ ಅರ್ಥ ಮಾಡ್ಕೊಂಡಿದೀವಿ. ಇದನ್ನ ಎಲ್ಲರೂ ಅರ್ಥ ಮಾಡ್ಕೊಂಡ್ಬಿಟ್ರೆ ನಮ್ಮ ಮಕ್ಕಳನ್ನಷ್ಟೇ ಅಲ್ಲ, ನಮ್ಮ ಮನೆ ಅಷ್ಟೇ ಅಲ್ಲ, ನಮ್ಮ ಸೊಸೈಟಿ ಅಷ್ಟೇ ಅಲ್ಲ, ಯಾಕೆ ನಮ್ಮ ಊರು, ನಮ್ಮ ನಾಡನ್ನೇ ಬದಲಾಯಿಸ್ಬೋದು. ಎಲ್ರೂ ನೆಮ್ಮದಿಯಿಂದ ಇರ್ಬೋದು. ಈ ಸಂತೋಷಕ್ಕಿಂತ ದೊಡ್ಡ ಸಂತೋಷ ಬೇಕಾ ಹೇಳಿ?
ಅಡಿಕ್ಷನ್ ಕಿಲ್ಲರ್ ಆಯುರ್ವೇದ ಮೂಲಿಕೆಗಳಿಂದ ತಯಾರಿಸಲ್ಪಟ್ಟಿರುವಂತಹ hundred percent natural, hundred percent no side effects, ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ನಿಮಗೆ ಯಾವ ರೀತಿಯಲ್ಲಿ ಬೇಕು ಕೆಳಗಡೆ ಇರೋ ನಂಬರ್ಗೆ ತಕ್ಷಣ ಫೋನ್ ಮಾಡಿ. ಈ ದುರಭ್ಯಾಸದಿಂದ ಹೊರಗೆ ಬರಬೇಕು ಅಂದ್ರೆ, ಕೆಟ್ಟ ಚಟಗಳಿಂದ ಹೊರಗಡೆ ಬರ್ಬೇಕಾ, ಒಂದೇ ಒಂದು ಫೋನ್ ಮಾಡಿ. ಅಡಿಕ್ಷನ್ ಕಿಲ್ಲರ್ ನಿಮ್ ಮನೆನ ಹುಡುಕೊಂಡ್ ಬರುತ್ತೆ.